ದಾಂಡೇಲಿಯ ಮಾರುತಿ ನಗರದಲ್ಲಿ ಮನೆ ಕಳ್ಳತನ, ಬಂಗಾರ ಹಾಗೂ ಬೆಳ್ಳಿಯ ಆಭರಣ ಮತ್ತು ನಗದು ಕಳವು. ಮನೆಯಲ್ಲಿ ಯಾರೂ ಇಲ್ಲದಿದ್ದ ಸಮಯದಲ್ಲಿ ರಾತ್ರಿ ವೇಳೆ ಮನೆಗೆ ನುಗ್ಗಿ ಬಂಗಾರದ ಆಭರಣ ಹಾಗೂ ಬೆಳ್ಳಿಯ ಆಭರಣ ಮತ್ತು ನಗದನ್ನು ಕಳವು ಮಾಡಿದ ಘಟನೆ dandeli ನಗರದ ಮಾರುತಿ ನಗರದಲ್ಲಿ ಗುರುವಾರ ತಡರಾತ್ರಿ ಇಲ್ಲವೇ ಶುಕ್ರವಾರ ನಸುಕಿನ ವೇಳೆ ನಡೆದಿದೆ. ಈ ಬಗ್ಗೆ ಇಂದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಮಾರುತಿ ನಗರದ ಮಹಮ್ಮದ್ ರಫೀಕ್ ಪಟೇಲ್ ಎಂಬವರು ವಾಸವಿರುವ ಬಾಡಿಗೆ ಮನೆಯಲ್ಲಿ ಕಳ್ಳತನ ನಡೆದಿದೆ. ಮಹಮ್ಮದ್ ರಫೀಕ್ ಪಟೇಲ್ ಅವರು ಕುಟುಂಬ ಸಮೇತರಾಗಿ ಸಂಬಂಧಿಕರ ಮನೆಗೆ ಹೋಗಿದ್ದರು. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿದ್ದ ಕಳ್ಳರು ಮನೆಯ ಹಿಂಬದಿಯ ಬಾಗಿಲ ಚಿಲಕ ಮುರಿದು ಮನೆಯ ಒಳಗಡೆ ಹೊಕ್ಕಿ ಮನೆಯಲ್ಲಿದ್ದ ಮೂರು ಗೋಡ್ರೇಜ್ ಕಬಾಟಿನ ಬಾಗಿಲನ್ನು ಒಡೆದು ಕಬಾಟಿನಲ್ಲಿದ್ದ ಹದಿನೈದು ಗ್ರಾಂ ತೂಕದ ಬಂಗಾರದ ಆಭರಣ, ನಗದು ಅರವತ್ತೈದು ಸಾವಿರ ರೂಪಾಯಿ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಬೆಳ್ಳಿಯ ಆಭರಣ, ಟಿವಿ ಹಾಗೂ ಮಕ್ಕಳು ಹಣ ಸಂಗ್ರಹಿಸಿಟ್ಟಿದ್ದ ಮೂರ್ನಾಲ್ಕು ಕಾಯಿನ್ಸ್ ಡಬ್ಬಗಳನ್ನು ಕಳ್ಳರು ಕಳವು ಮಾಡಿದ್ದಾರೆ. ಈ ಬಗ್ಗೆ ಮಹಮ್ಮದ್ ರಫೀಕ್ ಪಟೇಲ್ ಅವರು dandeli ನಗರ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ನಗರ ಠಾಣೆಯ ತನಿಖಾ ವಿಭಾಗದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಕಳ್ಳತನ ನಡೆದಿರುವುದರ ಬಗ್ಗೆ ಮಹಮ್ಮದ್ ರಫೀಕ್ ಪಟೇಲ್ ಅವರು ಇಂದು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಮಾರುತಿ ನಗರದಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಡೋರ್ ಓಪನ್ ಇಲ್ಲೇ ಎಲ್ಲ ಮುರಿದ ಕ್ಯಾಸ ಹಿಂಗೆ ಡೋರ್ ಓಪನ್ ಮಾಡಿ ಬನ್ನಿ ಸರ್, ಇಲ್ಲೇ ನೋಡಿ, ಇದೆಲ್ಲ ಡೋರ್ ಎಲ್ಲ ಮುರಿದ ಕ್ಯಾಸ. ಇಲ್ಲೇ ನೋಡಿ, ಇದೆಲ್ಲ ಮುರಿದಿದ್ದಾರೆ. ಇದು ಗಾಡಿ ಟೈಲ್ಸ್ ಗಿಲ್ಸ್ ಎಲ್ಲ ಹೊಡಿದ ಬಿಚ್ಚಿ ಇಲ್ಲೇನು ಬಂದಿದ್ದಾರೆ ಸರ್. ಹಿಂಗೆ ಇಲ್ಲೇ ಬಂದು ಇದು ಡೋರ್ ಮುರಿದಿದ್ದಾರೆ ಸರ್. ಬನ್ನಿ ಸರ್ ಒಳಗಡೆ.
ಸರಿ ಬೇಟ.
ಇದೆಯಲ್ಲಿ ಡೋರ್ ಮುರಿದಿದ್ದಾರೆ?
ಇದು ಡೋರ್ ಇಲ್ಲೇ ಬೈ.
ಇಲ್ಲೇ ಒಂದು ಇದು ಡೋರ್ ಓಪನ್ ಮಾಡಿದ್ದಾರೆ ಸರ್. ಇದು ಲಾಕ್ ಬಿಚ್ಚಿದ್ದಾರೆ ಅವರು.
ಇಲ್ಲಿ
ಇಲ್ಲೇ ಒಂದು ಲಾಕ್ ಇತ್ತಿಲ್ಲ ಸರ್, ಅದು ಲಾಕ್ ಡ್ಯಾಮೇಜ್ ಮಾಡಿದ್ದಾರೆ ಸರ್. ಸರ್ ಒಳಗಡೆ ಬಂದಿದ್ದಾರೆ ಹಿಂಗ್ ಬಿಚ್ಚಿ ಎಲ್ಲ. ಇಲ್ಲಿ ನೋಡ್ರಿ, ಏನೂ ಇಲ್ಲ, ಇದೆಲ್ಲ ಗಾಡಿ ಒಳಗೆ ಹೋಗಿದೆ.
ಮ್ಯಾಲಿಂದ ಹೋಗಿದೆ.
ಇನ್ನು ಇಲ್ಲೇ ಒಂದು ಪಟ್ಟಿ ಇತ್ತು ಸರ್, ಅದೆಲ್ಲ ಬಿಚ್ಕೊಂಡ್ ಬಂದಿದೆ ಸರ್. ಸರ್ ಅಲ್ಲೇ ಒಂದು ಟಿವಿ ಟಿವಿ ಇತ್ತು ಸರ್, ಟಿವಿನೂ ಕಳ್ ಕಳ್ತನ ಮಾಡಿದ್ದಾರೆ. ಟಿವಿ ಒಂದು ಕಳ್ತನ ಮಾಡಿದ್ದಾರೆ. ಆಮೇಲೆ ಇಲ್ಲೇ ಸರ್, ಸರ್ ಇಲ್ಲಿ ನೋಡಿ, ಇದು ಮೊದ್ಲು ಎಲ್ಲ ಮುರಿದಾರೆ ಸರ್. ಇದೆಲ್ಲ ಮುರಿದ್ಕೇಸಿ ಡೋರ್ನು ಆಗ್ತಾ ಇಲ್ಲ ನೋಡಿ ಸರ್. ಅದಾದ ನಂತರ ಇದು ಇಲ್ಲೇ ನೋಡಿ, ಇದಿದೆಲ್ಲ ಸರ್, ಇದೆಲ್ಲ ಬಿಚ್ಚಿ ಲಾಕ್ ಎಲ್ಲ ಮುರಿದಾವ ಸರ್. ಇದನ್ನ ನೋಡ್ರಿ, ಇದು ಇದ್ದಿದ್ ಲಾಕ್ ಸರ್ ಹಿಂಗ ಇದು ಮುರಿದ ಕ್ಯಾಸ ಎಲ್ಲ ಕ್ಯಾಶ್ ಗೋಲ್ಡ್ ಎಲ್ಲ ತಗೊಂಡ್ ಹೋಗಿದ್ದಾರೆ ಸರ್.
ಓ ಯಾಕ ಯಾಕ ಹೆಸರು
ಆಮೇಲೆ ಇಲ್ಲಿಂದ ಮುರಿದಾರೆ ಸರ್.
ಇಲ್ಲಿಂದ.
ಇಲ್ಲೇನೋ ನೋಡಿ ಸರ್, ಇಲ್ಲೆಲ್ಲ ಹಾಕಿ ಹಿಂಗ್ ಬಿಚ್ಚಿದ್ದಾರೆ ಸರ್.
ಇದೆಲ್ಲ ಮುರಿದಾರೆ ಸರ್.
ಇದನ್ನು ಓಪನ್ ಮಾಡಿದ್ದಾರೆ.
ಇದು ಓಪನ್ ಮಾಡಿ ಇದ್ರೊಳಗ್ನು ಒಂದ್ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಇತ್ತು ಸರ್, ಅದು ತಗೊಂಡ್ ಹೋಗಿದ್ದಾರೆ ಸರ್.
ಹಾ,
ನಾವು ಎಂಟು ದಿವಸ ಇದ್ದ ಹಬ್ಬದ ಸಲುವಾಗಿ ಕೋಗಿಲ್ ಬಂದು ಹೋಗಿದೀವಿ. ಅದಾದ ನಂತರ ಎಂಟು ದಿವಸ ಬಿಟ್ಟು ಬಂದ್ಮೇಲೆ ನೋಡಿದ್ರೆ ಇಲ್ಲಿ ಎಲ್ಲ ಮನಿ ಎಲ್ಲ ಕಳ್ತನ ಆಗ್ಬಿಟ್ಟಿದೆ ಸರ್. ಇದೆಲ್ಲ ಹಿಂದ್ಗಡೆ ಬಾಗ್ಲಾಗಿಲ್ಲ ಓಪನ್ ಮಾಡಿ ತಿಜೋರಿ ಗಿಜೋರಿ ಎಲ್ಲ ಮುರಿದ್ ಕ್ಯಾಶ್, ಅರವತ್ತೈದು ಸಾವಿರ ರೂಪಾಯಿ ಕ್ಯಾಶ್, ಆಮೇಲೆ ಒಂದೂವರೆ ತೊಲ ಗೋಲ್ಡ್ ತೋಲ ಹ್ಮ್ ಗ್ರಾಮ್
ಒಂದೂವರೆ. ಹಾ, ಎಷ್ಟು ಎಷ್ಟು ಸಾವಿರ ರೂಪಾಯಿ ಬಂಗಾರ ಹೋಗಿದೆ?
ಬಂಗಾರ ಆಲ್ಮೋಸ್ಟ್ ಒಂದೂವರೆ ತೋಲ. ಈಗ ನೋಡ್ಬೇಕು ಸರ್ ಎಷ್ಟಾಗಿದೆ ಅಂತ, ಅಷ್ಟು ಇದಿಲ್ಲ ಕನ್ಫರ್ಮ್ ಎಷ್ಟಂತ. ಒಂದೂವರೆ ತೋಲ ಗೋಲ್ಡ್, ಆಮೇಲೆ ಮಕ್ಕಳಿಂದ ಪಿ ಹ್ಮ್ ಹದಿನೈದು ಗ್ರಾಮ್ ಮಕ್ಕಳಿಂದ ಪಿಗಿ ಪಿಗಿ ಬ್ಯಾಂಕ್ ಇದೇವಲ್ಲ ಸರ್, ಅದ
ಅಂದ್ರೆ ಹದಿನೈದು ಗ್ರಾಮ್,
ಮತ್ತು ಚಾಂದಿದು ಉಂಗುರ, ಚಾಂದಿದು ಅದಕ್ಕೆ ಬಳೆ ಮತ್ತು ಅದು ಉಂಗುರ,
ಮೂರ್ನಾಲ್ಕು ಇತ್ತು ಸರ್.
ಒಟ್ಟು ಹದಿನೈದು ಗ್ರಾಮ್ ಬಂಗಾರ ಮತ್ತೆ ಅರವತ್ತೈದು ಸಾವಿರ ರೂಪಾಯಿ ಹಣ ದೋಚಿದ್ದಾರೆ.
ಹ್ಮ್
ಜೊತೆಗೆ ಟಿವಿಯನ್ನು ಕೂಡ
ಟಿವಿ,
ಟಿವಿ, ಆಮೇಲೆ ಮಕ್ಕಳಿಂದ ಪಿಗಿ ಬ್ಯಾಂಕ್ ಇತ್ತು ಸರ್.
ದೋಚಿದ್ದಾರೆ.
ಮೂರು ವರ್ಷದಿಂದ ಜಮಾ ಮಾಡ್ತಾ ಇದ್ರು ನಮ್ಮ ಮಕ್ಕಳು.
ಅಂದ್ರೆ ಅದೇನದು?
ಹಾ, piggy bank sir, piggy bank,
ಹಾ
ಮಕ್ಕಳಿಗೆ ದುಡ್ಡು ಜಮಾ
ಗುಣಿಗಿ
ಹಾ, ರೊಕ್ಕ
ಮಾಡೋದು.
ಗುಣಿಗಿ ಹ್ಮ್ ಅದೆಲ್ಲ ಅದು ಒಂದ್ ಮೂರ್ನಾಲ್ಕು ಇತ್ತು ಸರ್, ಅದು ತಗೊಂಡ್ ಹೋಗಿದ್ದಾರೆ ಸರ್.
ಜಮಾ ಮಾಡೋದು. ಹಾ, ಗೊತ್ತಾಯ್ತು. ಹಾ, ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆ?
ಇಲ್ಲ ಸರ್, ನಮ್ಗೆ ಯಾರ ಮ್ಯಾಗ ಇಲ್ಲ. ನಾವು ಬಂದಿಲ್ಲೇ ಮೂರು ತಿಂಗಳಾಗಿದೆ ಸರ್ ಬಾಡಿಗೆ ಮನೆಗೆ.
ಹಾ, ಇದು ಬಾಡಿಗೆ ಮನೆ.
ಹ್ಮ್ ಹೌದು ಸರ್.
ಇದು ಯಾರ್ದು ಮನೆ?
ಇದು ಜಕ್ಕೋಬ ಬಂದಾಮಂತ್ ಸರ್, ಹುಬ್ಳಿ ಒಳಗೆ ಇರ್ತಾರೆ ಸರ್ ಅವರು.
ಹಾ, ಇಲ್ಲಿ ಸಿ ಸಿ ಕ್ಯಾಮರಾ ಏನಾದ್ರು ಯಾರ್ದು ಸುವಿ?
ಏನಿಲ್ಲ ಸರ್, ಇನ್ನೂ ಮಟ ಏನ್ ಕಾಣಲಿಲ್ಲ.
ಇದು ಮನೆ ಎಂಟ್ರೆನ್ಸ್ ನಿಂದ ಬಂದಿಲ್ಲ, ಮನೆ ಹಿಂಬದಿಯಿಂದ ಬಂದು ಬಾಗಿಲೆಲ್ಲ ಮುರಿದು ಒಳ ನುಗ್ಗಿದ್ದಾರೆ.
ಹಿಂಬಂದಿಯಿಂದ ಬಂದಿದ್ದಾರೆ ಸರ್. ಹ್ಮ್
ಒಳ ನುಗ್ಗಿದವರು ಅರವತ್ತೈದು ಸಾವಿರ ರೂಪಾಯಿ ಕ್ಯಾಶ್ ತಗೊಂಡು ಹೋಗಿದ್ದಾರೆ. ಒಂದು ಹದಿನೈದು ಗ್ರಾಮ್ ವಿವಿಧ ರೀತಿಯ ಒಟ್ಟು ಹದಿನೈದು ಗ್ರಾಮ್ ಬಂಗಾರ ಕತ್ಕೊಂಡು ಹೋಗಿದ್ದಾರೆ. ಮತ್ತೆ ಮಕ್ಕಳದ್ದು ಮೂರ್ನಾಲ್ಕು ಡಬ್ಬ, ಅಂದ್ರೆ ಹಣ ಸಂಗ್ರಹಿಸಿಡುವ ಮೂರು ವರ್ಷದಿಂದ ಅದನ್ನೆಲ್ಲ ತಗೊಂಡು ಹೋಗಿದ್ದಾರೆ.
ಹ್ಮ್ ಮೂರು ವರ್ಷದಿಂದ ಜಮಾ ಮಾಡ್ತಾ ಇದ್ರು ನನ್ನ ಮಕ್ಕಳು. ಹ್ಮ್
ಮತ್ತು ಅದು ಇದು ಉಂಗುರನು ತಗೊಂಡೋಗಿದ್ದಾರೆ ಸರ್. ಉಂಗುರ ಮತ್ತು ಚಾಳಿ
ಚಾಂದಿ ಬಂಗಾರ ಹದಿನಾರು
ಅದೆಲ್ಲ ಹದಿನೈದು ಗ್ರಾಮ್ ಅಲ್ಲಿ ಬಂತಲ್ಲ.
ಇಲ್ಲ, ಅದು ಬಂಗಾರ ಬಿಟ್ಟು ಇದು ಬೇರೆ,
ಬೆಳ್ಳಿ ಬೆಳ್ಳಿ
ಬೆಳ್ಳಿ ಬೆಳ್ಳಿದು ಸರ್ ಉಂಗುರ,
ಬೆಳ್ಳಿದದು
ಬೆಳ್ಳಿಂದ ಎಷ್ಟು ಐಟಮ್ ಹೋಗಿದೆ?
ಆ, ಬೆಳ್ಳಿದು ಆ, ಮಕ್ಕಳದು ಚೆನ್ನ ಕೈಗೆ ಹಾಕೋದು ಬಂಗಾರ ಮತ್ತು ಅದು ಉಂಗುರ.
ಅದು ಉಂಗುರ, ಆಮೇಲೆ ಇದು ಪೈಜಾಬ.
Twenty five thousand ಚಾಂದಿ
ಟ್ವೆಂಟಿ ಫೈವ್ ಇಪ್ಪತ್ತೈದು ಇಪ್ಪತ್ತೈದು ಸಾವಿರದ ಬಳ್ಳಿ ಹೋಗಿದೆ.